ಜೀವನದಿ ಕಾವೇರಿಯ ಒಡಲು ಸುಡುತ್ತಿದೆ. ಒಂದೆಡೆ ನದಿ ಪಾತ್ರ ಒತ್ತುವರಿಯಾಗುತ್ತಿದ್ದರೆ, ಇನ್ನೊಂದೆಡೆ ಮಾಲಿನ್ಯವು ತೀವ್ರ ಪ್ರಮಾಣದಲ್ಲಿ ನದಿಯ ಒಡಲು ಸೇರುತ್ತಿದೆ. ಹೊಣೆ ಅರಿತು ಕಾರ್ಯರಂಗಕ್ಕಿಳಿಯಬೇಕಾದ ಸರ್ಕಾರಿ ಪ್ರತಿನಿಧಿಗಳು ಮನಸ್ಸಿಲ್ಲದೆ ಮಾಲಿನ್ಯವನ್ನು ಪೋಷಿಸುತ್ತಲೇ ಇದ್ದಾರೆ. ಈ ಜಡ್ಡುಗಟ್ಟಿದ ವ್ಯವಸ್ಥೆಗೆ ಬಿಸಿ ಮುಟ್ಟಿಸಲು ಇದೀಗ ಸಂಘಟನೆಗಳು ಬೀದಿಗಿಳಿದಿವೆ. ಕಾವೇರಿ ನದಿಯ ಮಾಲಿನ್ಯ ತಡೆಯಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಹಾಗೂ ನದಿ ತಟದ ಒತ್ತುವರಿಯನ್ನು ತಕ್ಷಣ ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಕೊಡಗು ಅಭಿವೃದ್ಧಿ ಸಮಿತಿ ನೇತೃತ್ವದಲ್ಲಿ ಕೊಡಗು ಜಿಲ್ಲಾಡಳಿತ ಭವನದ ಮುಂದೆ ಬುಧವಾರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಗೆ ರೈತ ಸಂಘ, ಕರ್ನಾಟಕ ಯುವ ರಕ್ಷಣಾ ವೇದಿಕೆ, ಕಾವೇರಿ ಸ್ವಚ್ಛತಾ ಆಂದೋಲನಾ ಸಮಿತಿ ಸೇರಿದಂತೆ ವಿವಿಧ ಸಂಘಟನೆಗಳು ಸಾಥ್ ನೀಡಿದವು.
ಕಾವೇರಿ ಉಳಿಸಿ, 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 ಕಾವೇರಿ ಉಳಿಸಿ, ರಕ್ಷಿಸಿ, ರಕ್ಷಿಸಿ, ಕಾವೇರಿ ರಕ್ಷಿಸಿ, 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 ಕಾವೇರಿ ರಕ್ಷಿಸಿ, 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 ಕಾವೇರಿ ರಕ್ಷಿಸಿ. ಬೇಕು, ನ್ಯಾಯ ಬೇಕು. ಎಲ್ಲ ಕನ್ನಡ ಪರ ಸಂಘಟನೆಗಳಿಗೆ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳಿಗೆ, ರೈತ ಸಂಘಟನೆಗಳಿಗೆ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಮೂಲದಲ್ಲೇ ಕಾವೇರಿ ಕಲುಷಿತವಾಗುತ್ತಿರುವುದು ಆತಂಕಕಾರಿ ಬೆಳವಣಿಗೆ ಎಂದು ಕೊಡಗು ಅಭಿವೃದ್ಧಿ ಸಮಿತಿ ಸ್ಥಾಪಕ ಪ್ರಸನ್ನ ಭಟ್ ಹೇಳಿದರು. ಸರ್ಕಾರವು ನದಿ ಸ್ವಚ್ಛತೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನದಿ ತಟದ ಬಫರ್ ಝೋನ್ ಒತ್ತುವರಿಯಾಗುತ್ತಿದ್ದು, 2 ವಾರದೊಳಗೆ ತೆರವಿಗೆ ಕ್ರಮ ಕೈಗೊಳ್ಳದಿದ್ದರೆ ಬೃಹತ್ ಹೋರಾಟ ರೂಪಿಸಲಾಗುವುದು ಎಂದು ಪ್ರಸನ್ನ ಭಟ್ ಎಚ್ಚರಿಕೆ ನೀಡಿದರು.
ಕೊಡಗು ಅಭಿವೃದ್ಧಿ ಸಮಿತಿಯು ಇವತ್ತು ಕಾವೇರಿ ಉಳಿಸಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಮೊದಲನೇ ಹೆಜ್ಜೆ ಏನಂದರೆ, ನಾವು ಎಲ್ಲ ರೈತ ಮುಖಂಡರು, ಕರ್ನಾಟಕದಲ್ಲಿರುವಂತಹ ಎಲ್ಲ ಜಿಲ್ಲೆಯ ರೈತ ಮುಖಂಡರನ್ನ ಇಲ್ಲಿ ನಾವು ಕರೆಸಿದ್ದೀವಿ. ಹಾಗೂ ರಕ್ಷಣಾ ವೇದಿಕೆ, ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ಕೊಡಗು ಅಭಿವೃದ್ಧಿ ಸಮಿತಿಯ ನೇತೃತ್ವದಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಿದ್ದೀವಿ. ಏನಂತ ಹೇಳಿದ್ರೆ, ಕಾವೇರಿ ಉಳಿಸಿ ಅನ್ನೋ ಒಂದು ದೊಡ್ಡ ದೊಡ್ಡ ಸ್ಲೋಗನಿಂದ ನಾವು ಬರ್ತಾ ಇದ್ದೀವಿ. ಇನ್ನು ಮುಂದೆ ಜಿಲ್ಲಾಧಿಕಾರಿಗಳು 15 ದಿವಸ ಗಡುವಿನೊಳಗಡೆ ಕಾವೇರಿ ಬ್ಯಾಂಕ್, ಅಂದರೆ ತಲಕಾವೇರಿಯಿಂದ ಹಿಡಿದು ಕುಶಾಲನಗರ ತನಕ ಎಲ್ಲಿ ಯಾರು ಒತ್ತುವರಿ ಮಾಡಿದಾರೋ, ಕಾವೇರಿಗೆ ಒಂದು ತ್ಯಾಜ್ಯ ನೀರುಗಳನ್ನ ಬಿಡ್ತಿದ್ದಾರೋ ಅದನ್ನು ಕೂಡಲೇ ತಡೆ ಹಿಡಿಬೇಕು, ತಕ್ಷಣ ಕ್ರಮ ಜರುಗಿಸಬೇಕು. ಆ ಕ್ರಮ ಜರುಗಿಸಿದ್ರೆ 15 ದಿವಸ ನಾವು ಇವಾಗ ಗಡುವು ಕೊಡ್ತಾಯಿದ್ದೀವಿ. ಆ ಗಡುವಿನೊಳಗಡೆ ಇವರು ಅದನ್ನು ಕಾರ್ಯಪ್ರವೃತ್ತರಾಗದೆ ಹೋದರೆ ರಾಜ್ಯ ಮಟ್ಟದ ಎಲ್ಲ ರೈತರ ಸಂಘ, ಕನ್ನಡ ಪರ ಸಂಘ, ಕೊಡಗು ಅಭಿವೃದ್ಧಿ ಸಮಿತಿ ಕೈ ಜೋಡಿಸಿ ಇವರೆಲ್ಲ ಸಂಘ ಸಂಸ್ಥೆಗಳನ್ನ ಸೇರಿಕೊಂಡು ದೊಡ್ಡ ಮಟ್ಟದ ಹೋರಾಟನ ಪ್ರಾರಂಭ ಮಾಡಲಿಕ್ಕೆ ನಾವು ಮುಂದೆ ಕೈ ಹಾಕ್ತೀವಿ. ಅದನ್ನು ನೀವು ಅವಕಾಶ ಮಾಡಿಕೊಡ್ಬೇಡಿ, ನೀವೇ ಅದನ್ನು ಕ್ರಮ ಜರುಗಿಸಿ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹಾಗೂ ನಮ್ಮ 2 MLAಗಳಿಗೂ ಸಹಿತ ನಾವು ಮನವಿ ಮಾಡ್ಕೊಳ್ತಿದ್ದೀವಿ. ಅದೇ ರೀತಿ ಸರ್ಕಾರಕ್ಕೂ ಸಹಿತ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಎಂಎಸ್ ಸುನಿಲ್ ಮಾತನಾಡಿ, ದಕ್ಷಿಣ ಗಂಗೆ ಎನ್ನಲಾಗುವ ಕಾವೇರಿಯ ಪಾವಿತ್ರ್ಯತೆ ಕಾಪಾಡಿಕೊಳ್ಳಬೇಕಾದ ಆಡಳಿತ ಕೈಕಟ್ಟಿ ಕುಳಿತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮಾಲಿನ್ಯ ತಡೆಗೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದ ಅವರು, ಕಾವೇರಿ ತವರಿನಲ್ಲೇ ನೀರಿನ ಕೊರತೆ ಕಾಡುತ್ತಿರುವುದು ಜಲಮೂಲಕ್ಕೆ ಧಕ್ಕೆಯಾಗುತ್ತಿರುವ ಸಂಕೇತ ಎಂದು ಎಂಎಸ್ ಸುನಿಲ್ ಹೇಳಿದರು.
ಕೊಡಗು ಭಾಗದಲ್ಲಿ ಕಾವೇರಿಗಾಗಿ ಕಾವೇರಿಯನ್ನು ಉಳಿಸ್ಲಿಕ್ಕೆ ಒಂದು ಹೋರಾಟದ ಮನವಿಯನ್ನು ನಾವು ಈ ದಿನ ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ನೀಡ್ಲಿಕ್ಕೆ ಬಂದಿದ್ದೀವಿ. ಇದರಲ್ಲಿ ರಾಜ್ಯದ ವಿವಿಧ ಕನ್ನಡಪರ ಸಂಘಟನೆಗಳು ಹಾಗೂ ರೈತಪರ ಸಂಘಟನೆಯವರು, ಕಾರ್ಮಿಕ ಪರ, ಚಾಲಕರ ಪರ, ಈ ಥರ ಎಲ್ಲ ವರ್ಗದ ಸಂಘಟನೆಯವರು ಹಾಗೂ ಕೊಡಗು ಅಭಿವೃದ್ಧಿ ಸಮಿತಿಯ ಒಂದು ಕರೆ ಮೇರೆಗೆ ಹಲವು ಜಿಲ್ಲೆಗಳಿಂದ ಮೈಸೂರು, ಬೆಂಗಳೂರು ಹಾಗೆ ನಮ್ಮ ಮಂಡ್ಯ ಈ ಭಾಗದಿಂದ ನಾವು ಹಲವಾರು ಸಂಘಟನೆಯವರು ಈ ದಿನ ಏನು ಈ ಭಾಗಕ್ಕೆ ಬಂದಿದ್ದೀವಿ ಅಂತಂದರೆ, ಕಾವೇರಿ ನದಿ ಅನ್ನೋದು ಬಹಳ ಒಂದು ಉನ್ನತ ಮಟ್ಟದ ಕರ್ನಾಟಕದ ಜೀವನಾಡಿ. ಈ ಒಂದು ನದಿಯಲ್ಲಿ ನಾವು ಈ ದಿನ ಉಳಿಸ್ಲಿಕ್ಕೆ ಯಾಕಪ್ಪ ಮುಂದಾಗಬೇಕು ಅಂತಂದರೆ, ಇದೇ ನದಿಯ ನೀರಿಗಾಗಿ ಎರಡು ರಾಜ್ಯದ ನಿರಂತರ ಹೋರಾಟಗಳಿರ್ತದೆ. ಅಕ್ಟೋಬರ್ ಮುಗೀತು ಅಂತಂತಂದರೆ ನೀರಿನ ಧಗೆ ಪ್ರಾರಂಭವಾಗ್ತದೆ. ಏನೋ ಈ ಬಾರಿ ಒಂದು ಮಳೆಯ ಪ್ರಭಾವ ಚೆನ್ನಾಗಿರೋದ್ರಿಂದ ನೀರಿನ ಅಭಾವ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಇನ್ನು ಕೇವಲ 1 ಅಥವಾ 2 ತಿಂಗಳಲ್ಲಿ ನೀರಿನ ಅಭಾವ ಪ್ರಾರಂಭ ಆಗ್ತದೆ. ಮತ್ತೆ ನೀರಿಗಾಗಿ ಎರಡು ರಾಜ್ಯಗಳು ಹೋರಾಟ ಮಾಡ್ತದೆ, ಹಲವು ಐದಾರು ಜಿಲ್ಲೆಗಳು ಬೀದಿಗಿಳಿದು ರೈತರು ಹೋರಾಟ ಮಾಡ್ತಾರೆ. ಯಾಕೆಂತಂದರೆ ಕೃಷಿ ಮಾಡಲಿಕ್ಕೂ ನೀರು ಬೇಕು. ತದನಂತರ ರಾಜ್ಯದಿಂದ ರಾಜ್ಯಕ್ಕೆ ಒಂದು ಎಲ್ಲ ವರ್ಗಕ್ಕೂ ನೀರು ಸಹಜವಾಗಿದೆ. ಇಂಥ ನೀರು ಅಪವಿತ್ರವಾಗ ಆದರೆ ಯಾರು ಹೊಣೆ? ಈಗ ರಾಜ್ಯದಿಂದ ಮತ್ತು ಈ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಡಳಿತದಿಂದ ವರ್ಷಕ್ಕೆ ಒಂದು ಬಾರಿ ತಲಕಾವೇರಿನಲ್ಲಿ ನಡೀತಕ್ಕಂಥ ಒಂದು ಉತ್ಸವಕ್ಕೆ, ಅಂದರೆ ಆ ಒಂದು ಕಾವೇರಿಯ ಜಯಂತ್ಯೋತ್ಸವಕ್ಕೆ ಬಂದು ಅವತ್ತಿನ ದಿನ ಮಾತ್ರ ಶುಭ್ರತೆ, ಸ್ವಚ್ಛತೆ ಅಂತಂತ ಹೇಳಿ ಒಂದು ಸರೌಂಡಿಂಗ್ ಒಂದು 8-9 ಕಿಲೋಮೀಟ್ರು ಎಲ್ಲ ಒಂದು ಚೆನ್ನಾಗಿರ್ತದೆ. ತದನಂತರ ಏನಾಗ್ತದೆ ಅಂತಂದರೆ, ಇಲ್ಲಿ ಹಲವಾರು ನಾವು ನೋಡಿದ್ದೀವಿ, ನಿರಂತರವಾಗಿ ಒಂದು 7-8 ತಿಂಗಳುಗಳಿಂದ ಈ ವಿಚಾರವನ್ನು ಸಮೀಕ್ಷೆ ಮಾಡಿಕೊಂಡು, ಹೌದು, ಇಲ್ಲಿ ಕಾವೇರಿ ನದಿಗೆ ಒಂದು ಅಪವಿತ್ರತೆ ಸೂಚನೆ ಆಗಿದೆ. ಯಾಕೆಂತಂದರೆ ಕೇವಲ ಒಂದು 50ರಿಂದ 30 ಮೀಟ್ರ್ಗಳಷ್ಟು ದೂರದಲ್ಲಿ ಒಂದು ರೆಸಾರ್ಟ್ಗಳನ್ನು ಮಾಡೋದಾಗಲಿ ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಹೋಟೆಲ್ಲು ಉದ್ದಿಮೆದಾರರಾಗಲಿ ಅಥವಾ ಸ್ಥಳೀಯ ಯಾವುದೋ ಒಂದು ಅಂಗಡಿ ಮುಂಗಟ್ಟುಗಳಾಗಲಿ, ಈ ಥರದ್ದನ್ನೆಲ್ಲ ಮಾಡಿಕೊಂಡು ಆ ಒಂದು ಅಪವಿತ್ರವಾದಂಥ ನೀರು, ಅಂದರೆ ಶೌಚಾಲಯದ ನೀರಾಗಿರ್ಬೋದು ಅಥವಾ ಕೆಲವೊಂದು ಬಳಸಿರ್ತಕ್ಕಂಥ ನೀರನ್ನಾಗಿರ್ಬೋದು, ಆ ನದಿಗೆ ಪೈಪಿನಗಳ ಮುಖಾಂತರ ಬಿಡ್ತಾ ಇದ್ದಾರೆ. ಇದು ಇವತ್ತಿನ ದಿನ ಏನಪ್ಪ ಅಂತಂದರೆ, ಈ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಇವತ್ತಿನ ದಿನ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಇದನ್ನು ಅತಿ ಶೀಘ್ರದಲ್ಲಿ ಕೇವಲ 15 ದಿನಗಳ ಗಡುವನ್ನು ಮಾನ್ಯ ಈ ಒಂದು ಸಮಿತಿಯ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಯವರು, ರೈತ ಪರ, ಕಾರ್ಮಿಕರ ಪರವಾಗಿ ಎಲ್ಲರೂ ಸೇರಿ ನೀಡ್ತಾ ಇರ್ತಕ್ಕಂಥದ್ದು ಕೇವಲ ಗಡುವು ಅಷ್ಟೇ. 15 ದಿನ ನಾವು ಅವ್ರನ್ನ ಒಂದು ಮನವಿಯನ್ನು ಮಾಡ್ಕೊತೀವಿ. 15 ದಿನದೊಳಗೆ ಅವರು ಯಾವುದೇ ಒಂದು ಕಠಿಣ ಕ್ರಮ ತೆಗೆದುಕೊಳ್ಳಿಲ್ಲ ಅಂತಂತಂದರೆ ಮುಂದೆ ಉಗ್ರವಾದಂಥ ಹೋರಾಟವನ್ನು ಇದೇ ಕೊಡಗು ಜಿಲ್ಲೆ ಆಗಿರ್ಬೋದು, ನಮ್ಮ ಮೈಸೂರು ಭಾಗ ಆಗಿರ್ಬೋದು, ಮಂಡ್ಯ ಭಾಗ ಆಗಿರ್ಬೋದು, ಸಾಧ್ಯವಾದರೆ ಬೆಂಗಳೂರು ಭಾಗದಲ್ಲೂ ಕೂಡ ನಾವು ಉಗ್ರವಾಗಿ ಪ್ರತಿಭಟನೆಯನ್ನು ಹಮ್ಮಿಕೋತೀವಿ ಅಂತೇಳಿ.
ಪ್ರತಿಭಟನೆಯ ಸಂದರ್ಭ ಎಡಿಸಿ ಐಶ್ವರ್ಯ ಮನವಿ ಸ್ವೀಕರಿಸಲು ಬಂದಾಗ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಬರಬೇಕೆಂದು ಹೋರಾಟಗಾರರು ಪಟ್ಟು ಹಿಡಿದರು. ಜಿಲ್ಲಾಧಿಕಾರಿ ಬೇರೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಎಂದು ಅಧಿಕಾರಿ ಹೇಳಿದರಾದರೂ ಅವರು ಬರುವವರೆಗೂ ಕಾಯುತ್ತೇವೆ ಎಂದು ಪ್ರತಿಭಟನಾಕಾರರು ಹೇಳಿದರು. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನೀಡಲಾಯಿತು. ಬಳಿಕ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ವೆಂಕಟರಾಜ್ ಸಂಘಟನೆಗಳ ಮನವಿ ಸ್ವೀಕರಿಸಿದರು.
ಇಲ್ಲ, ಕೊಡ್ಬೇಡಿ ವಿನಯ. ಟೀಚರ್ ಕರ್ಸಿ, ವಿನಯ ಕೊಡ್ಬೇಡಿ. ಟೀಚರ್ ಕರ್ಸಿ, ಕರ್ಸಿ ಮೇಡಮ್.
ನಾವು ಕೇವಲ ಇವಾಗ ಇವತ್ತು
ಕರ್ಸಿ ಮೇಡಮ್, ಟೀಚರ್.
ಆಯ್ತು, ಪರವಾಗಿಲ್ಲ, ಕಾಯ್ತೀವಿ.
ಕಾಯ್ತೀವಿ, ವೇಟ್ ಮಾಡ್ತೀವಿ, ಕರ್ಸಿ ಮೇಡಮ್.
ಬನ್ನಿ.
ಮೇಡಮ್, DC ಅವರು
ಒಂದು ರೈತ ಮನವಿ ಕೊಡ್ತಾನೆ ಅಂತ ಬಂದು ಹೇಳಿದಾಗ ನೀವು ಕಳಿಸ್ಬೇಕು, ಇಲ್ಲ ಅವ್ರು ಬರಬೇಕು.
ಲೈವ್ ಆಯ್ತಾ?
ಈಗ ನಾವು ವಾರಗಟ್ಟಲೆ ಮುಂಚೆ ನಿಮ್ಗೆ ಇಂಟಿಮೇಷನ್ ಮಾಡಿದ್ಮೇಲೆ DC ಅವರು ಆ ಕಾರ್ಯಕ್ರಮದಲ್ಲಿ ಇಲ್ಲ ಅಂತ ಟೈಮಿಗೆ ಬನ್ನಿ ಅಂತ ಇಂಟಿಮೇಷನ್
ಹಲೋ,
ನೋಡಿ,
ಮಾಡ್ಬೇಕು ಇವ್ರಿಗೆ
ಆಯ್ತು,
ಪ್ರತಿಯೊಂದು ಮಾಧ್ಯಮದಲ್ಲಿ ನಾವು ಕೊಡ್ತಾ ಇದ್ದೇವೆ, ಪೊಲೀಸ್ನವ್ರಿಗೆ ಮನವಿ ಕೊಟ್ಟಿದ್ದೀವಿ, ಪೊಲೀಸ್ನವ್ರಿಗೆ ವಾಟ್ಸ್ಆಪ್ ಮೂಲಕ
ಸಂಬಂಧಪಟ್ಟವ್ರಿಗೆ. ಯಾರು ಕೆಲಸದ ಬಂದಿರೋ ತಗೊಂಡವರು?
ಹೋಗೋಣ, ಕಳಿಸಿ.
ಕೊಟ್ಟಿದ್ದೀವಿ. ಖುದ್ದು ಕೊಟ್ಟ ಮೇಲೆ ನೀವು ಜಿಲ್ಲಾಧಿಕಾರಿಗಳು ಬೇರೆ ಕಡೆ ಸಂವಿಧಾನ ಕಾರ್ಯಕ್ರಮ ಸಂತೋಷ ಓಕೆ, ಆದರೆ ಇಲ್ಲಿ ಬರ್ಬೇಕಾದ ಅವ್ರ ಕರ್ತವ್ಯ ಅಂತ ಇದನ್ನೇ ಅವ್ರ ಕರ್ತವ್ಯವನ್ನು ಅವ್ರು ತೋರಿಸ್ತಾ ಇಲ್ಲ ಅಂದ್ರೆ ಇನ್ನು ನಮ್ಮ ಕಾವೇರಿ ಎಲ್ಲಿಂದ ಕಾಪಾಡ್ತಾರೆ ಅವರು?
ಹೋರಾಟದಲ್ಲಿದ್ದಾರೆ. ಆಯ್ತು, ಕಳಿಸಿ ಕಳಿಸಿ.
ಇಂಥ ಅಧಿಕಾರಿ ನಮ್ಗೆ ಬೇಕಾ ಅನ್ನೋ ಅನಿವಾರ್ಯತೆ ಬಂದ್ಬಿಡ್ತದೆ.
ಇಲ್ಲ ಅಧ್ಯಕ್ಷರು ಬರ್ಲಿ ಬಿಡಿ, ಕಾಯೋಣ, ಅವರೇ ಬರ್ಲಿ.
ಬರ್ಲಿ ಬಿಡಿ, ಕರ್ಸಿ.
ಅಧಿಕಾರಿಯುತ ಗೌರವ ಕೊಡ್ತೀವಿ, ನಮ್ಮ ಲಿಮಿಟ್ ಅಲ್ಲಿ ಕೊಡ್ತೇವೆ.
ನಾವು ನಿಂತ್ಕೊಳಕ್ ಇಲ್ಲಿ. ನೋಡಿ, ನಾವು ಈ ತರ ಕಾರ್ಯಕ್ರಮ ಇದೆ, ಬರ್ಲಿಕ್ಕೆ ನಮ್ಗೆ ತಡವಾಗ್ತದೆ, ನೀವು ಇಂಥ ಟೈಮಿಗೆ ಬನ್ನಿ ಅಂತ ಹೇಳಿ ಅಂತ ನಿಮ್ಗೆಲ್ಲ ಬರ್ತಿದ್ವಿ.
ನಾವು ಕಾಯಕ್ಕಾಯ್ತದ?
ಕೆಲಸ ಕಾರ್ಯಗಳ ಅವ್ರು ಕಾಯ್ಬೇಕು ಮೇಡಮ್, ನಾವು ಕಾಯಕ್ಕಾಯ್ತದ ಅವ್ರನ್ನ?
ಅಲ್ಲ, ನಾವು ಬೆಂಗಳೂರು, ಮೈಸೂರು, KR ಪೇಟೆ ಎಲ್ಲಾ ಕಡೆಯಿಂದನೂ ಬಂದಿದ್ದೀವಿ.
ಅಷ್ಟು ಸೌಜನ್ಯ ಇಲ್ವಾ ಅವ್ರಿಗೆ?
ಮಾತಾಡಿ ಮಾತಾಡಿ.
ಕೇಳ್ಬೇಕು ಅಂತ ಸೌಜನ್ಯ ಇಲ್ವಾ ನಿಮ್ಮ ಅಧಿಕಾರಿಗಳಿಗೆ?
ಲೇಟ್ ಮಾಡಬೇಡಿ, ಕರ್ಸಿ ಮೇಡಮ್.
ಬರ್ಲಿ ಬರ್ಲಿ, ಅವ್ರು ಬರ್ಲಿ, ಅವ್ರು ಬರ್ಲಿ.
ತಮ್ಗಾಗಲೇ ಪೊಲೀಸ್ನವ್ರಿಗೆ ಮಾಹಿತಿ ನಾವು ಕೊಟ್ಟಿದ್ದೀವಿ, ಮಾಡ್ತೀವಿ ಅಂತ. ನೀವು ಕೊಟ್ಟಿಲ್ಲ ಅಂತ ಎಷ್ಟು ಕೇರ್ಲೆಸ್ ಅಂತ ಆಯ್ತು.
ಯಾರೋ ಬಂದವರು ಯಾರೋ ಹೋಗ್ತಾರೆ ಅಂತ ತಿಳ್ಕೊಂಡಿರೋರು.
ಪ್ರತಿಭಟನೆಯಲ್ಲಿ ಕಾವೇರಿ ನದಿ ಸ್ವಚ್ಛತಾ ಆಂದೋಲನ ಸಮಿತಿ ಸಂಚಾಲಕ ಎಂಎನ್ ಚಂದ್ರಮೋಹನ್, ರೈತ ಸಂಘದ ರಾಜ್ಯ ಸಂಚಾಲಕ ಸೈಯದ್ ಅಬ್ದುಲ್ಲಾ, ಹೋಟೆಲ್ ರೆಸಾರ್ಟ್ ಅಸೋಸಿಯೇಷನ್ ಜಿಲ್ಲಾಧ್ಯಕ್ಷ ಕುಂಡಿಯೋಳಂಡ ದಿನೇಶ್ ಕಾರ್ಯಪ್ಪ, ಕೊಡಗು ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳಾದ ಪ್ರಮೋದ್, ಸಂದೀಪ್, ಮೈಕಲ್, ಲೀಲಾ ಶೇಷಮ್ಮ, ದಾವೂದ್, ಲವಕುಮಾರ್, ರೈತ ಸಂಘದ ಮೈಸೂರು ಜಿಲ್ಲಾಧ್ಯಕ್ಷ ಮಾಲಿಕಾ ಆವೃತ್ತಿ, ಸಂಘಟನಾ ಕಾರ್ಯದರ್ಶಿ ವಾಸು, ಪ್ರಮುಖರಾದ ರೇಣುಗೌಡ, ಅನಸೂಯಮ್ಮ ಮತ್ತಿತರರು ಪಾಲ್ಗೊಂಡಿದ್ದರು.